ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಶುಭಕೋರುವವರು ಪಬ್ಲಿಕ್ ನ್ಯೂಸ್ 6 ಚಾನೆಲ್ ಸಂಪಾದಕರು ಸಂಗಮೇಶ್ ಎಂಕೆ ಮತ್ತು ಉಪಸಂಪಾದಕರು ಶ್ರೀಶೈಲ್ ಗೊರಗುಂಡಗಿ. 2024ಕ್ಕೆ ವಿದಾಯ ಹೇಳಿ 2025ನೇ ವರ್ಷವನ್ನ ಸ್ವಾಗತಿಸುವ ಸಂಭ್ರಮದ ಕ್ಷಣವಿದು. ಪ್ರತಿ ವರ್ಷ ಹೊಸ ವರ್ಷ ಅಂದ್ರೇನೆ ಸಡಗರ ಮನೆ ಮಾಡಿರುತ್ತೆ. ಇದು ಬರೀ ಕ್ಯಾಲೆಂಡರ್ ತಿರುವಿ ಹಾಕುವ ದಿನವಲ್ಲ, ಅದರಿಂದ ಆಚೆಗೂ ಸಾಕಷ್ಟು ಸಂಗತಿಗಳಿವೆ. ಇದೇ ಕಾರಣಕ್ಕೆ ಹೊಸ ವರ್ಷಕ್ಕೆ ಅದರದ್ದೇ ಆದ ಮಹತ್ವವಿದೆ. ಜನವರಿ 1 ಬರೀ ಹೊಸ ವರ್ಷದ ಆರಂಭವಲ್ಲ, ನಾವು ಕೂಡ ಹೊಸ ಚೈತನ್ಯ, ಹೊಸ ಹುರುಪು, ಹೊಸ ಗುರಿಗಳೊಂದಿಗೆ ಹೆಜ್ಜೆ ಇಡುವಂತೆ ಮಾಡುವ ಕ್ಷಣ. ಹಿಂದಿನ ವರ್ಷದಲ್ಲಾದ ನೋವುಗಳು, ಎದುರಾದ ಸಂಕಷ್ಟಗಳನ್ನು ಮರೆತು, ಮಾಡಿದ ತಪ್ಪುಗಳಿಂದ ಒಳ್ಳೆಯ ಪಾಠಗಳನ್ನು ಕಲಿತು, ಜೀವನದಲ್ಲಿ ಹೊಸ ಹುರುಪು, ಉತ್ಸಾಹದೊಂದಿಗೆ ಮುಂದಡಿ ಇಡಲು ಇದು ಉತ್ತಮ ಕ್ಷಣವೂ ಹೌದು. ಇದೇ ಕಾರಣದಿಂದ ಹೊಸ ವರ್ಷ ಅಂದರೆ ಬರೀ ಕ್ಯಾಲೆಂಡರ್ ತಿರುವಿ ಹಾಕುವ ದಿನವಲ್ಲ, ಇಲ್ಲಿಂದ ನಮ್ಮ ಬದುಕನ್ನು ಉತ್ತಮವಾದ ದಿಕ್ಕಿನತ್ತ ಕೊಂಡೊಯ್ಯುವ ಅವಕಾಶ ನಮ್ಮ ಕೈಲೇ ಇದೆ. ಅದರ ಸದುಪಯೋಗ ಬಲು ಮುಖ್ಯ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಶುಭಕೋರುವವರು ಪಬ್ಲಿಕ್ ನ್ಯೂಸ್ 6 ಚಾನೆಲ್ ಸಂಪಾದಕರು ಸಂಗಮೇಶ್ ಎಂಕೆ ಮತ್ತು ಉಪಸಂಪಾದಕರು ಶ್ರೀಶೈಲ್ ಗೊರಗುಂಡಗಿ ಅವರು.